ನಮಸ್ತೆ ವೀಕ್ಷಕರೇ, ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಕೀರ್ತಿ ಪಾತ್ರನ ಈಗ ವೀಕ್ಷಕರೆಲ್ಲರೂ ತುಂಬ ಮಿಸ್ ಮಾಡ್ಕೋತಾ ಇದ್ದಾರೆ. ಕೀರ್ತಿನ ಕಾವೇರಿ ಬೆಟ್ಟದ ಮೇಲಿಂದ ತಳ್ಳಿದ ದಿನ ಅಂತೂ ವೀಕ್ಷಕರು ಸಿಕ್ಕಾಪಟ್ಟೆ ಬೈಕೊಂಡ್ರು ಡೈರೆಕ್ಟರ್ಗೆ. ಏನು ಕೀರ್ತಿ ಪಾತ್ರನ ಈ ರೀತಿ ಅಂತ್ಯ ಮಾಡ್ತಿದ್ದೀರಲ್ಲ, ಒಂದು ಒಳ್ಳೆ ಅಂತ್ಯ ಆದರೂ ಕೊಡಬಾರ್ದಾಗಿತ್ತ, ಕಾವೇರಿಗೆ ಪಾಠ ಕಲಿಸ್ಬೇಕಾಗಿತ್ತು, ಕೀರ್ತಿಯಿಂದನೇ ಅದು ಆಗಬೇಕಿತ್ತು, ಲಕ್ಷ್ಮಿಯಿಂದ ಆದರೆ ನಮ್ಗೆ ಅದು ಇಷ್ಟ ಆಗಲ್ಲ, ಕೀರ್ತಿನೇ ಕಾವೇರಿಗೆ ಪಾಠ ಕಲಿಸ್ಬೇಕು, ಕೀರ್ತಿ ಈ ಸೀರಿಯಲ್ನಲ್ಲಿ ಇರಲೇಬೇಕು ಅಂತೆಲ್ಲ ಹಠ ಮಾಡ್ತಾಯಿದ್ರು ವೀಕ್ಷಕರು. ಆದರೆ ಆಮೇಲೆ ಸೀರಿಯಲ್ಗೆ ಒಂದು ದೊಡ್ಡ ಟ್ವಿಸ್ಟೇ ಕೊಟ್ಟರು. ಕೀರ್ತಿಯ ಕೀರ್ತಿ ಭೂತ ಆಗಿ ಬಂದಿದ್ದಾಳೆ, ಅದು ಲಕ್ಷ್ಮಿ ಮೈ ಮೇಲೆ ಬರ್ತಾ ಇದ್ದಾಳೆ, ಲಕ್ಷ್ಮಿ ಮೈ ಮೇಲೆ ಬಂದು ಕಾವೇರಿಗೆ ಪಾಠ ಕಲಿಸ್ತಾಳೆ ಅಂತೆಲ್ಲ ಒಂದು ಟ್ವಿಸ್ಟ್ ಸಿಕ್ಕಿತ್ತು. ಆದರೆ ಅದು ಕೀರ್ತಿನೇ ಭೂತ ಆಗಿ ಬಂದಿದ್ದಾಳ ಅಥವಾ ಲಕ್ಷ್ಮಿ ನಾಟಕ ಮಾಡಿ ಕಾವೇರಿಯಿಂದ ಕಾವೇರಿ ಬಾಯಿಂದ ಸತ್ಯ ಬಾಯಿ ಬಿಡಿಸೋ ಪ್ರಯತ್ನ ಏನಾದ್ರು ಮಾಡ್ತಾ ಇದ್ದಾಳ ಅನ್ನೋ ಕ್ಲಾರಿಟಿ ಇರಲಿಲ್ಲ. ಆದರೆ ಈಗ ಎಲ್ಲರಿಗೂ ಒಂದು ಡೌಟ್ ಆಗ್ತಾ ಇದೆ. ಅದೇನಪ್ಪ ಅಂದ್ರೆ ಕೀರ್ತಿ ಏನಾದ್ರೂ ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ಹೋಗ್ತಾರಾ ಅನ್ನೋದು. ಈ ರೀತಿಯಾಗಿ ಡೌಟ್ ಬರೋಕೆ ಕಾರಣ ಟ್ರಾಲ್ ಪೇಜಸ್ಗಳು. ಅವ್ರೇನ್ ಮಾಡ್ತಾ ಇದಾರಪ್ಪ ಅಂದ್ರೆ ಕೀರ್ತಿ ದೆವ್ವ ಆಗಿ ಬರ್ತಾ ಇಲ್ಲ, ಬದಲಾಗಿ ಬಿಗ್ ಬಾಸ್ಗೆ ಕೀರ್ತಿ ಹೋಗ್ತಾ ಇದ್ದಾಳೆ ಅನ್ನೋ ಪೋಸ್ಟ್ ನ ಸಿಕ್ಕಾಪಟ್ಟೆ ವೈರಲ್ ಮಾಡ್ತಾ ಇದ್ದಾರೆ. ಅದಕ್ಕೆ ಸಿಕ್ಕಾಪಟ್ಟೆ ಕಮೆಂಟ್ಸ್ ಕೂಡ ಬರ್ತಾ ಇದೆ. ಏನಪ್ಪಾ ಅಂದ್ರೆ ಕೀರ್ತಿ ಬಿಗ್ ಬಾಸ್ಗೆ ಬಂದ್ರೆ ನಮ್ಗೆ ಖುಷಿನೇ, ಕೀರ್ತಿ ಬಿಗ್ ಬಾಸ್ ಅಲ್ಲಿ ಹೇಗಿರ್ತಾರೆ ಅನ್ನೋ ನೋಡೋ ಕುತೂಹಲ ನಮ್ಗಿದೆ, ಕೀರ್ತಿ ಅಭಿನಯನ ನಾವು ಮೆಚ್ಕೊಂಡಿದೀವಿ, ಬಿಗ್ ಬಾಸ್ ಅಲ್ಲೂ ಕೂಡ ಅವರ ಟ್ಯಾಲೆಂಟ್ ನ ನಾವು ನೋಡ್ಬೋದು, ಕೀರ್ತಿ ಬರ್ಲಿ ಬಿಗ್ ಬಾಸ್ ಹನ್ನೊಂದಕ್ಕೆ, ಕೀರ್ತಿ ಅಂತವ್ರು ಬರ್ಲಿ ಅಂತ ಸಿಕ್ಕಾಪಟ್ಟೆ ಕಮೆಂಟ್ಸ್ ಬರ್ತಾ ಇದೆ. ಕೀರ್ತಿ ಅವ್ರು ಕೂಡ ಒಂದು ಸಂದರ್ಶನದಲ್ಲಿ ಇದ್ರ ಬಗ್ಗೆ ಯಾವುದೇ ಕ್ಲಾರಿಟಿ ಕೊಟ್ಟಿಲ್ಲ. ನೀವು ಸೀರಿಯಲ್ ನಿಮ್ಮ ಪಾತ್ರ ಮುಕ್ತಾಯ ಆಯ್ತಾ ಅಂತ ಕೇಳಿದ್ರು ಅದಕ್ಕೂ ಕ್ಲಾರಿಟಿ ಕೊಟ್ಟಿಲ್ಲ. ಅದಕ್ಕೆ ಏನಪ್ಪಾ ಹೇಳಿದ್ರು ಅಂದ್ರೆ, ಅದ್ ನಮ್ಮ ಡೈರೆಕ್ಟ್ರು ಮುಂದಾಗಿ ಏನು ಹೇಳೋದಿಲ್ಲ, ನಾವು ಕರೆದಾಗ ಹೋಗ್ತೀವಿ, ಅಲ್ಲಿ ಸ್ಕ್ರಿಪ್ಟ್ ಇದ್ರೆ ಆಕ್ಟಿಂಗ್ ಮಾಡ್ತೀವಿ, ಮುಂದೆ ಏನಿರುತ್ತೆ ಕತೆ, ಹೇಗೆ ನಮ್ಮ ಪಾತ್ರ ಅಂತ್ಯ ಆಗಿದೆಯಾ ಇಲ್ವಾ ಅನ್ನೋದು ನಮಗೂ ಗೊತ್ತಿರಲ್ಲ, ನಮ್ಮ ಡೈರೆಕ್ಟರ್ಗೆ ಗೊತ್ತಿರುತ್ತೆ ಎಲ್ಲ ಅಂತ ಹೇಳಿ ಅವರು ಆ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಸೊ ಅವ್ರಿಗೂ ಗೊತ್ತಿಲ್ಲ ಅವ್ರ ಪಾತ್ರ ಲಕ್ಷ್ಮೀ ಬಾರಮ್ಮದಲ್ಲಿ ಅಂತ್ಯ ಆಗಿದೆಯಾ ಅಥವಾ ಕಂಟಿನ್ಯೂ ಆಗುತ್ತಾ ಅನ್ನೋದು ಅವ್ರಿಗೂ ಸಹ ಗೊತ್ತಿಲ್ಲ. ಅವರು ಇದ್ರ ಬಗ್ಗೆ ಮಾಹಿತಿನ ಹಂಚ್ಕೊಂಡಿಲ್ಲ. ಹಾಗೆ ಬಿಗ್ ಬಾಸ್ಗೆ ಹೋಗ್ತೀರಾ ಅಂತ ಕೇಳಿದ್ಕೂ ಅದಕ್ಕೂ ಅವರು ಸರಿಯಾದ ಉತ್ತರ ಕೊಟ್ಟಿಲ್ಲ. ನನ್ಗೆ ಯಾವ್ದೋ ಫೋನ್ ಕರೆ ಬಂದಿಲ್ಲ, ಬಂದ್ರೆ ನೋಡ್ತೀನಿ ಮಾಡ್ತೀನಿ ಅನ್ನೋ ಉತ್ತರನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಲಕ್ಷ್ಮೀ ಬಾರಮ್ಮದಲ್ಲಿ ಕೀರ್ತಿ ಪಾತ್ರ ಕಂಟಿನ್ಯೂ ಆಗುತ್ತಾ ಅನ್ನೋದಕ್ಕೂ ಕ್ಲಾರಿಟಿ ಸಿಕ್ಲಿಲ್ಲ. ಹಾಗೆ ಕೀರ್ತಿ ಅವರು ಬಿಗ್ ಬಾಸ್ ಹನ್ನೊಂದಕ್ಕೆ ಹೋಗ್ತಾರಾ ಅನ್ನೋದಕ್ಕೂ ಕ್ಲಾರಿಟಿ ಸಿಕ್ಕಿಲ್ಲ. ಬಿಗ್ ಬಾಸ್ ಶುರು ಆದ್ಮೇಲೆ ಗೊತ್ತಾಗುತ್ತೆ ಕೀರ್ತಿ ಅವರು ಬಿಗ್ ಬಾಸ್ಗೆ ಬರ್ತಾರಾ ಇಲ್ವಾ ಅನ್ನೋದು. ಹಾಗೆ ಲಕ್ಷ್ಮೀ ಬಾರಮ್ಮ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಕೀರ್ತಿ ಅವರು ಕಂಟಿನ್ಯೂ ಆಗ್ತಾರಾ ಅಥವಾ ಈ ಪಾತ್ರನ ಅಲ್ಲಿಗೆ ಅಂತ್ಯ ಮಾಡ್ತಾರಾ, ಲಕ್ಷ್ಮಿ ಕೈಯಿಂದ ಮಾಡಿಸ್ತಾರಾ ಏನು ಅನ್ನೋದು ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಅಷ್ಟೇ. ನಿಮ್ಗೆ ಏನ್ ಅನ್ಸುತ್ತೆ, ಕೀರ್ತಿ ಪಾತ್ರ ಕಂಟಿನ್ಯೂ ಆಗ್ಬೇಕಾ ಅಥವಾ ಕೀರ್ತಿ ಬಿಗ್ ಬಾಸ್ಗೆ ಬಂದ್ರೆ ಚೆನ್ನಾಗಿರತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಫಾಲೋ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಮಾಡಿ. ಧನ್ಯವಾದ.